ಪದೇ ಪದೇ ಜೀವನದಲ್ಲಿ ಕಷ್ಟಗಳು ಎದುರಾಗ್ತಿದ್ರೆ, ಸಮಸ್ಯೆಗಳು ಆಗ್ತಾ ಇದ್ದರೆ ಮತ್ತು ಕಷ್ಟದಿಂದ ಯಾವುದೇ ಒಂದು ಸಂತೋಷದ ದಿನಗಳನ್ನು ನಾವು ನೋಡಲು ಆಗುತ್ತಿಲ್ಲ ಅನ್ನುವುದಾದರೆ ಈ ಒಂದು ದೇವಿಯನ್ನು ನೆನೆಸಿಕೊಂಡು ಪೂಜೆ ಪ್ರಾರ್ಥನೆಗಳನ್ನು ಮಾಡಿ ಈ ಒಂದು ಪುಟ್ಟ ವಸ್ತುವನ್ನು ನೈವೇದ್ಯಕ್ಕೆ ಇಟ್ಟು ನೋಡಿ, ನಿಮ್ಮ ಬದುಕು ಬಂಗಾರವಾಗತ್ತೆ, ಅಂದುಕೊಂಡ ಕಾರ್ಯಗಳು ಯಶಸ್ವಿಯಾಗುತ್ತೆ. ಬೇಡಿದ್ದನ್ನು ಕರುಣಿಸುವ ತಾಯಿ ನಿಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಈ ತಾಯಿ ಯಾರು ಮತ್ತು ಈ ತಾಯಿಗೆ ಯಾವುದನ್ನು ನೈವೇದ್ಯಕ್ಕೆ ಕೊಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ, ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಬದುಕಿನ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಉಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು ದೈವಜ್ಞರು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಪರಿಹಾರವನ್ನು ಪಡೆದುಕೊಳ್ಳಿ. ಪದೇ ಪದೇ ಕಷ್ಟಗಳು, ಸಮಸ್ಯೆಗಳು, ದುಡ್ಡಿನ ತೊಂದರೆಗಳು ಎದುರಿಸುತ್ತಿರುವವರು ಈ ಒಂದು ಪುಟ್ಟ ಪರಿಹಾರ, ಈ ತಾಯಿಯನ್ನು ನೆನೆದು ಇದನ್ನು ನೈವೇದ್ಯಕ್ಕೆ ಅರ್ಪಿಸಬೇಕು. ಆ ತಾಯಿ ಸಂತೋಷಿ ಮಾತೆ. ಸಂತೋಷಿ ಮಾತೆ ತಾಯಿಗೆ ಭಕ್ತಿಯಿಂದ ಕೈ ಮುಗಿದು ನಿಮ್ಮ ಅನುಗ್ರಹಕ್ಕಾಗಿ ನಾವು ಕಾತುರದಿಂದ ಕಾಯುತ್ತಿದ್ದೇವೆ ತಾಯಿ. ಮನೆಯಲ್ಲಿ ಕಷ್ಟಗಳು ಎದುರಾಗ್ತಿದೆ, ವಿನಾಕಾರಣ ತೊಂದರೆಗಳು ಬರ್ತಾನೇ ಇದೆ, ಕಷ್ಟದ ಮೇಲೆ ಕಷ್ಟ, ಕಣ್ಣೀರಲ್ಲಿ ಕೈ ತೊಳೆಯುವ ಹಾಗೆ ನಮ್ಮ ಜೀವನ ಆಗ್ತಾ ಇದೆ. ಇದರಿಂದ ಮುಕ್ತಿಯನ್ನು ಕೊಡು. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂತೆ ಆಗಬೇಕು. ಗಂಡ ಹೆಂಡತಿ ಮಕ್ಕಳು ನಾವು ಚೆನ್ನಾಗಿರಬೇಕು. ನನ್ನ ಗಂಡ ಹೇಳಿದ ಮಾತು ಕೇಳ್ತಾ ಇಲ್ಲ, ಕುಡಿದು ಬಂದು ಮನೆಯಲ್ಲಿ ಜಗಳ ಆಗ್ತಾ ಇದೆ, ಮನೆಯಲ್ಲಿ ಮಕ್ಕಳು ಸರಿಯಾಗಿ ಓದುತ್ತಾ ಇಲ್ಲ, ಅವರು ಕೂಡ ಓದುವಂತಾಗಬೇಕು. ದುಡ್ಡು ಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಯನ್ನು ಒಳಪಟ್ಟಿದ್ದೇವೆ, ಸಾಲದ ಸಮಸ್ಯೆಗಳು ವಿಪರೀತ ಆಗಿದೆ, ಇದರಿಂದ ಹೇಗೆ ನಾವು ಬದುಕಬೇಕು ಅಂತ ಹೇಳಿ ಒಂದು ಕಬ್ಬಿನ ಜಲ್ಲೆಯನ್ನು ತಾಯಿಗೆ ನೈವೇದ್ಯಕ್ಕೆ ನೀಡಿ ಖಂಡಿತವಾಗಿಯೂ ತಾಯಿ ನಿಮ್ಮನ್ನು ಉದ್ಧರಿಸುತ್ತಾಳೆ. ಎಷ್ಟೇ ಕಷ್ಟ ಇದ್ದರೂ ಆ ಕಷ್ಟದಿಂದ ಬಗೆಹರಿಸುತ್ತಾಳೆ. ಜೈ ಸಂತೋಷಿ ಮಾತೆ ಅಂತ ಒಂದು ಕಮೆಂಟ್ ಹಾಕಿ, ನಿಮಗೆ ಒಳ್ಳೆಯದು, ತುಂಬ ಒಳ್ಳೆಯ ಶುಭ ಸುದ್ದಿಗಳು ಸಿಗುತ್ತೆ. ಮತ್ತು ಈ ವಿಡಿಯೋನ ಒಂದು ಬಾರಿ ಶೇರ್ ಮಾಡಿ, ನಿಮ್ಮ ಬದುಕು ಬಂಗಾರ ಆಗುತ್ತೆ. ಎಷ್ಟೋ ಜನರು ಇದರಿಂದ ಒಳಿತನ್ನು ಕಂಡಿದ್ದಾರೆ. ತಾಯಿ ಸಂತೋಷಿ ಮಾತೆ ಯಾರನ್ನೂ ಇದುವರೆಗೂ ಕೈಬಿಟ್ಟಿಲ್ಲ, ಎಲ್ಲರಿಗೂ ಒಳ್ಳೇದು ಮಾಡ್ತಾನೇ ಬಂದಿದ್ದಾಳೆ. ಈ ತಾಯಿಯ ಅನುಗ್ರಹ ಒಂದು ಯಂತ್ರವನ್ನು ಪ್ರಧಾನ ತಾಂತ್ರಿಕರು ದೈವಜ್ಞರು ಕೀರ್ತಿ ಪ್ರಸಾದ್ ಗುರುಗಳು ಮಂತ್ರಿಸಿ ಸಿದ್ಧಿ ಮಾಡಿಕೊಡುತ್ತಾರೆ. ಈ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡ್ಕೊಂಡು ಬನ್ನಿ, ನಿಮ್ಮ ಮನೆ ಅದೃಷ್ಟದ ಮನೆಯಾಗುತ್ತದೆ. ಶ್ರೀಮಂತಿಕೆಯಿಂದ ಇರುತ್ತೀರಿ, ತುಂಬಿ ತುಳುಕುತ್ತದೆ ದುಡ್ಡು ಕಾಸು, ವೈಭೋಗ, ಆಸ್ತಿ ಅಂತಸ್ತುಗಳು. ಸಾಲದ ಸಮಸ್ಯೆಯಿಂದಲೂ ಕೂಡ ಹೊರಗೆ ಬರುತ್ತೀರಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.